ಅದನ್ನು ಆಪ್ರೇಷನ್ ಮಾಡಿದ್ದು ತಡಿಲ್ಲ, ಕೂಸನ್ನು ತೆಗೆದಿದ್ದು ತಡಿಲ್ಲ, ಹಾಕ್ಯಾರ. ಅವರು ಹೆಂಗಂಗೆ ಹೆಂಗಂಗೆ ಅವರು ಟೈಮ್ ಹೋಗತ್ತೋ ಹಂಗಂಗೆ ಹಂಗಂಗೆ ಹಂಗೆ ಅವರಿಗೆ ತೀರಾ ತಿಳಿ ಇಲ್ದಂಗೆ ಎಚ್ಚರ ಇಲ್ದಂಗೆ ಆಗೋಕ್ಕಾಗಿ 12 ಗಂಟೆಗೆ ಅವರು ಜ್ಞಾನ ಇಲ್ದಂಗೆ ಆಗ್ಬಿಟ್ಟದೆ ಸರ್. ನಾವು ಒಂದಿನ 35,000 ರೂಪಾಯಿದ್ದು ಏನು ಮೆಡಿಸಿನ್ ಎಲ್ಲ ತಂದು ಕೊಟ್ವಿ. ನಮ್ಮ ಕೈಯಾಗ ದುಡ್ಡಿಲ್ಲ, ಸೋತು ಬಿಟ್ವಿ.
ಎಲ್ಲಿ ತೊಂದರೆ ಆಯ್ತಮ್ಮ? ಯಾವ
ನಮಗೆ ಗೋಸ್ ಆಸ್ಪತ್ರೆ ಬಿಟ್ಟರೆ ಎಲ್ಲಿಲ್ಲ ಸರ್. ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಸರ್. ಅಲ್ಲಿ ಅಲ್ಲಿ
ಚೆನ್ನಾಗಿ ಮಾಡಿದ್ರು,
ಭಾಳ ಚೆನ್ನಾಗಿ ಮಾಡಿದ್ರು ಸರ್. ಭಾಳ ಚೆನ್ನಾಗಿ ಮಾಡಿದ್ರು. ಡಾಕ್ಟ್ರುಗಳ ಕೈ ಮುಗಿಬೇಕು.
ಫಸ್ಟ್ ಎಲ್ಲಿ ಹೋಗಿದ್ರಿ? ಸಿಜೇರಿಯನ್ ಮಾಡಿದ್ರಲ್ಲ, ಅಲ್ಲೇ ತೊಂದರೆ ಆಗಿದೆ.
ಅಲ್ಲೇ ತೊಂದರೆ
ಆಗಿರಿ ಸರ್.
ಅಲ್ಲೇ ಪೂರ್ತಿ ಬೇಜವಾಬ್ದಾರಿ ಮಾಡಿದ್ರೆ ಅಲ್ಲೇ
ಎಲ್ಲ ಕಷ್ಟ ಆಗಿದ್ದೆಲ್ಲ.
ಆ ಸಿಸ್ಟರ್ಗಳು ಇಟ್ಟಿಟ್ಟು ಅಂತ ಸರ್, ಸಿಸ್ಟರ್ಗಳು ಅವ್ರು ಬಂದು ಸುಮ್ಮನೆ ಸೂಜಿ
ಗೋಸ್ ಆಸ್ಪತ್ರೆ ಕೈ ಮುಗಿಬೇಕು ಬೇಡ ಸರ್. ಅದು
ಏನೋ ಮೆಡಿಸನ್ ಇನ್ಫೆಕ್ಷನ್ ಇಂದ ಒಂದು 13 ಜನಕ್ಕೆ ಈ ತರ ಆಗಿದೆ ಸೇಮ್ ಪ್ರಾಬ್ಲಮ್. ಅದರಲ್ಲಿ ಬಹಳ ಜನ ಡೆತ್ ಆಗಿದ್ದಾರೆ. ನಾವು ಬಡವರು ಹೆಂಗ ಇದು ಮಾಡ್ಬೇಕು, ಈ ತರ ಪ್ರಾಣ ಹೋಗ್ತಾ ಇದ್ರೆ?
ಈ ಕುಟುಂಬಕ್ಕೆ ಕೂಡಲೇ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಸುಮಾರು 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇನೆ.
ಅವರು 9 ತಿಂಗಳ ಬಿದ್ದಾಗ ಹೋದ್ರು ಸರ್. ಹೋದ್ಮೇಲೆ ಅಲ್ಲಿ ಮಾರನೇ ದಿವಸನೇ ನೋವು ಅದ್ದವೆ. ಅವರು ಹೋದ ತಕ್ಷಣಕ್ಕೆ ನೀರು ಹೋಗಿದೆ, ತಲಪಟ್ಲಿ ನೀರು ಅಂತ ಗೋಸ್ ಆಸ್ಪತ್ರೆಗೆ ಆಂಬುಲೆನ್ಸ್ ತರಿಸಿ ಹೋಗಿದ್ದಾರೆ. ಹೋದಾಗ ಅಲ್ಲಿ ಮಧ್ಯರಾತ್ರಿ 1 ಗಂಟೆ. ಇವರು ಹೋದಾಗ ಯಾರು ಜಾಸ್ತಿ ಇಲ್ಲ, ಇವರೇ 4 ಮಂದಿ, ಅತ್ತೆ, ಅಳಿಯ, ಮಗಳು, ಇನ್ನೊಬ್ಬ ಮಗಳು ಹೋಗಿದ್ದಾರೆ. ಅಲ್ಲಿ ಹೋದಲ್ಲಿ ಅವರು ನರ್ಸ್ಗಳು ಎಲ್ಲ ಇಂಜೆಕ್ಷನ್ ಮಾಡಿ ಎಲ್ಲರಿಗೂ ಬೆಡ್ಡಿಗೆ ಹಾಕಿದ್ದಾರೆ. ಹಾಕಿದ ಮೇಲೆ ಅದನ್ನು ಆಪ್ರೇಷನ್ ಮಾಡಿದ್ದು ತಡಿಲ್ಲ, ಕೂಸನ್ನು ತೆಗೆದಿದ್ದು ತಡಿಲ್ಲ, ಹಾಕ್ಯಾರ. ಅವರು ಹೆಂಗಂಗೆ ಹೆಂಗಂಗೆ ಅವರು ಟೈಮ್ ಹೋಗತ್ತೋ ಹಂಗಂಗೆ ಹಂಗಂಗೆ ಹಂಗೆ ಅವರಿಗೆ ತೀರಾ ತಿಳಿ ಇಲ್ದಂಗೆ ಎಚ್ಚರ ಇಲ್ದಂಗೆ ಆಗೋಕ್ಕಾಗಿ 12 ಗಂಟೆಗೆ ಅವರು ಜ್ಞಾನ ಇಲ್ದಂಗೆ ಆಗ್ಬಿಟ್ಟದೆ ಸರ್. ಆವಾಗ ಆ ಆಸ್ಪತ್ರೆಗೆ ಬರ್ಕೊಟ್ಟಾರೆ, ಅಲ್ಲಿಗೆ ಕಳಿಸಿದರು. ಅಲ್ಲಿ ಕಳಿಸಿದ ಮೇಲೆ ನಾವು ಒಂದಿನ 35,000 ರೂಪಾಯಿದ್ದು ಏನು ಮೆಡಿಸಿನ್ ಎಲ್ಲ ತಂದು ಕೊಟ್ವಿ. ನಮ್ಮ ಕೈಯಾಗ ದುಡ್ಡಿಲ್ಲ, ಸೋತು ಬಿಟ್ವಿ. ಆಗಲ್ಲ ನಾನು ತಂದವರು, ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂದರು. ನಾವು ಹತ್ತು ಕರೆದು ಇದು ಮಾಡಿದ್ವಿ. ಈ ಹೆಣಗಳು ಹೋಗ್ತಿದ್ವಲ್ಲ, ನಾವು ಗಲಾಟೆ ಮಾಡಿಬಿಟ್ವಿ. ಮಾಡಿದಾಗ ನಾವು ಕಾಪಾಡ್ತೀವಂತ DC ಅವ್ರು ಬಂದು, ಇವರು ಭರತ್ ರೆಡ್ಡಿ ಅವ್ರು ಬಂದು ಹೇಳಿ, ನಾವು ಕಾಪಾಡ್ತೀವಿ, ನಾವು ಪ್ರಾಣ ಉಳಿಸ್ತೀವಿ, ನಾವು ಏನೇ ಕಷ್ಟ ಬರಲಿ ನೀವು 1 ರೂಪಾಯಿ ಖರ್ಚು ಮಾಡಬೇಡ್ರಿ, ನಾವು ನೋಡ್ತೀವಿ ಅಂತ ಹೇಳಿದರು. ನೀವು ದೇವ್ರ ಮೇಲೆ ಪ್ರಾರ್ಥನೆ ಮಾಡಿರಿ, ನಾವು ಎಷ್ಟು ಕಷ್ಟ ಆಕತ್ತೋ ನಾವು ಅಷ್ಟು ಮಾಡ್ತೀವಿ ಅಂದರು. ಎಲ್ಲ ಚೆನ್ನಾಗಿ ಮಾಡಿದ್ರು ಸರ್.
ಎಲ್ಲಿ ತೊಂದರೆ ಆಯ್ತಮ್ಮ? ಯಾವ
ನಮಗೆ ಗೋಸ್ ಆಸ್ಪತ್ರೆ ಬಿಟ್ಟರೆ ಎಲ್ಲಿಲ್ಲ ಸರ್. ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಸರ್. ಅಲ್ಲಿ ಅಲ್ಲಿ
OP OPD ಮ್ಯಾಗ ಚೆನ್ನಾಗಿ ಮಾಡಿದ್ರು.
OPDಯಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಸರ್, ಭಾಳ ಚೆನ್ನಾಗಿ ಮಾಡಿದ್ರು.
ಗೋಸ್ ಆಸ್ಪತ್ರೆ ಬೇಜವಾಬ್ದಾರಿ.
ಆ ಡಾಕ್ಟ್ರುಗಳು ಕೈ ಮುಗಿಬೇಕು. ಗೋಸ್ ಆಸ್ಪತ್ರೆ
ಫಸ್ಟ್ ಎಲ್ಲಿ ಹೋಗಿದ್ರಿ? ಸಿಜರಿನ್ ಮಾಡಿದ್ರಲ್ಲ, ಅಲ್ಲೇ ತೊಂದರೆ ಆಗಿತ್ತು.
ಅಲ್ಲೇ ತೊಂದರೆ ಆಗಿರಿ ಸರ್.
ಅಲ್ಲೇ ತೊಂದರೆ ಇದೆ.
ಓಕೆ.
ಅಲ್ಲೇ ಪೂರ್ತಿ ಬೇಜವಾಬ್ದಾರಿ ಮಾಡಿದ್ರು ಅಲ್ಲೇ.
ಎಲ್ಲ ಕಷ್ಟ ಆಗಿದ್ದೆಲ್ಲ ಅಲ್ಲಿ.
ಆ ಸಿಸ್ಟರ್ಗಳು ಇಟ್ಟಿಟ್ಟು ಅಂತ ಸರ್, ಸಿಸ್ಟರ್ಗಳು ಅವ್ರು ಬಂದು ಸುಮ್ಮನೆ ಸೂಜಿ.
ಗೋಸ್ ಆಸ್ಪತ್ರೆ ಕೈ ಮುಗಿಬೇಕು ಬೇಡ ಸರ್ ಅದು.
ನನ್ನ ವೈಫ್ ಹೆಸರು ಕೊಲ್ಮಿ ಸುಮಯ್ಯ ಅಂತೇಳಿ. ನಾವು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ವಿ, ಪ್ರೆಗ್ನೆಂಟ್ ಇದ್ದಾರೆ ಅಂತೇಳಿ ಕರ್ಕೊಂಡು ಹೋಗಿದ್ವಿ. ತಿಂಗಳ ತಿಂಗಳ ಅಲ್ಲೇ ತೋರಿಸ್ತಾ ಇದ್ವಿ ನಾವು. ಸಿಜರಿಂಗ್ ಮಾಡಿ ಮಗು ಏನೋ ಆರಾಮಾಗಿ ಇದು ಡೆಲಿವರಿ ಆಯಿತು. ಆಮೇಲೆ ಹೋಗ್ತಾ ಹೆಂಗ್ ಹೆಂಗ್ ಬೆಳಗ್ಗೆ ಆಗ್ತಾ ಆಗ್ತಾ ಇದು ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದು, ಕಿಡ್ನಿ ಫಂಕ್ಷನ್ ಮಾಡಲಿಲ್ಲ ಥರ ಇದಾಗೋದು, ಆ ಥರ ಎಲ್ಲ ಇದು ಆಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ ಅಂದರೆ ಇದೇನೋ ಮೆಡಿಸನ್ ಇನ್ಫೆಕ್ಷನಿಂದ ಒಂದು 13 ಜನಕ್ಕೆ ಈ ಥರ ಆಗಿದೆ ಸೇಮ್ ಪ್ರಾಬ್ಲಮ್ಮು. ಅದರಲ್ಲಿ ಭಾಳ ಜನ ಡೆತ್ ಆಗಿದ್ದಾರೆ. ಆಮೇಲೆ ನಮ್ಮ ವೈಫು ಸತಿಗೂ ನಿನ್ನೆ ಡೆತ್ ಆಗಿದ್ದಾರೆ.
ಸೊ ನೀವು ಯಾವಾಗ ಅಡ್ಮಿಟ್ ಆಗಿದ್ರಿ, ಏನು ಎಷ್ಟು ದಿನ ಇದ್ರಿ, ಫಸ್ಟ್ ಎಲ್ಲಿ ಹೋಗಿದ್ರಿ?
ನಾವು ನವೆಂಬರ್ 11ನೇ ತಾರೀಕಿಗೆ ಅಡ್ಮಿಟ್ ಆಗಿದ್ವಿ
ಎಲ್ಲಿ?
11ನೇ ತಾರೀಕಿಗೆ
ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ.
ಡಿಸ್ಟಿಕ್ ಹಾಸ್ಪಿಟಲ್.
ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದ್ವಿ. ಅಲ್ಲಿ ರಾತ್ರಿ ಎಲ್ಲ ಸಿಜರಿನ್ ಮಾಡಿದ್ಮೇಲೆನೂ ಸತಿಗೂ ಆರಾಮಾಗಿದ್ರು, ಮಾತಾಡಿದ್ರು. ಬೆಳಗ್ಗೆ ಸತಿಗೂ ಪಾಪುಗೆ 2 ಟೈಮ್ 3 ಟೈಮ್ ಹಾಲು ಸತಿಗೂ ಕುಡಿಸಿದ್ದಾರೆ. ಹೆಂಗ್ ಹೆಂಗ್ ಮಧ್ಯಾಹ್ನ ಆಗ್ತಾ ಹೋಯ್ತು ಹಂಗಂಗೆ ಅವರಿಗೆ ಕಂಡೀಷನ್ ಕ್ರಿಟಿಕಲ್ ಆಗ್ತಾ ಬಂತು. ಮತ್ತೆ ಅಲ್ಲಿಂದ ವಿನ್ಸಿಗೆ ಶಿಫ್ಟ್ ಮಾಡಿದ್ರು. ವಿನ್ಸಲ್ಲಿ ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರು, ಭಾಳ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲರೂ ಅವರು, ಡಾಕ್ಟರ್ಸ್ ಎಲ್ಲ, ಆಮೇಲೆ ಡೈರೆಕ್ಟರ್ಸ್ ಎಲ್ಲರೂ ಭಾಳ ತುಂಬ ಕೇರ್ ಮಾಡಿ ಇದು ಮಾಡಿದ್ರು ಅಲ್ಲಿ ವಿನ್ಸಲ್ಲಿ. ಡಿಸ್ಟಿಕ್ ವಿನ್ಸಿಗೆ 11ನೇ
ವಿಮ್ಸಿಗೆ ಯಾವಾಗ ಹೋಗಿದ್ರಿ ನೀವು?
ಸೋಮವಾರ
ತಾರೀಕಿಗೆ ಮಧ್ಯಾಹ್ನ ಕರ್ಕೊಂಡು ಬಂದ್ರು. ಇದು ಮೆಡಿಸನ್ ಇನ್ಫೆಕ್ಷನ್ ಅಂತೇಳಿ ಮಾಡಿದ್ದಾರೆ. ಗ್ಲುಕೋಸು ಆಮೇಲೆ ಅದು ಇಂಜೆಕ್ಷನ್ಸ್ ಎಕ್ಸ್ಪೈರ್ ಆಗಿರೋವು ಮಾಡಿದ್ದಾರೆ.
ಎಲ್ಲರಿಗೂ ಅಲ್ಲ ಸರ್.
ಈ ನಾವು ಬಡವರು ಹೆಂಗ ಇದು ಮಾಡ್ಬೇಕು, ಈ ತರ ಪ್ರಾಣ ಹೋಗ್ತಾ ಇದ್ರೆ. ಇಲ್ಲ, ವಿನ್ಸ್ ಅಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು, ಸ್ವಲ್ಪ ಸ್ಟೇಬಲ್ ಆಗಿದ್ರು. ಇನ್ಸಿಡೆಂಟ್ಲಿ BP low ಆಗಿ ಈ ತರ ಘಟನೆ.
ಅಂದ್ರೆ ಡೈಲಿ ಡಯಾಲಿಸಿಸ್ ನಡೀತಾ ಇದೆ.
ಡೈಲಿ ಡಯಾಲಿಸಿಸ್ ಮಾಡ್ತಾ ಇದ್ರು.
ಮಾಡ್ತಿದ್ದಾರೆ.
ಬೆಡ್ ಸೈಡ್ ಡಯಾಲಿಸಿಸ್ ಮಾಡಿ ಕೊಟ್ಟಿದ್ದಾರೆ ನಮಗೆ ಸೌಲಭ್ಯ ವಿನ್ಸ್ ಅಲ್ಲಿ. ನಾವೇನು ಇರಾನ, ನಾವೇನು ಸಣ್ಣ ಮಕ್ಕಳು ಇದಾವೆ, ಚಿಕ್ಕ ಮಕ್ಕಳು ಇದ್ದಾರೆ. ನಾವು ಕೂಲಿ ಕೆಲಸ ಮಾಡ್ಕೊಂಡು ತಿನ್ನೋರು, ನಾವೇನ್ ಇದ್ದಂತಾರಲ್ಲ ಬಡವರು. ಇದಕ್ಕೆಲ್ಲ ಅದೇ ಡಾಕ್ಟರ್ಗಳೇ ನಿರ್ಲಕ್ಷಣೆ ಸರ್ ಅಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್.
ಗೋಸ್ ಆಸ್ಪತ್ರೆ.
ಕೊಲ್ಮಿ ಸುಮಯ್ಯ ಅವರ ಇವತ್ತು ಏನು ಸಾವಾಗಿದೆ, ಇದಕ್ಕೆ ಬಳ್ಳಾರಿಯ ಗೌಸ್ ಆಸ್ಪತ್ರೆಯ ವೈದ್ಯರ ಮತ್ತು ಸಿಬ್ಬಂದಿಯವರ ನಿರ್ಲಕ್ಷ್ಯ ಅಂತ ಹೇಳೋದಕ್ಕೆ ನಾನು ಇದನ್ನ ಖಂಡನೆ ಮಾಡ್ತಾ ಇದ್ದೇನೆ. ಸರ್ಕಾರ ಇಂಥ ಘಟನೆಗಳ ಬಗ್ಗೆ ತುಂಬಾ ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಇಂಥ ವೈದ್ಯರನ್ನು ಮತ್ತು ಸಿಬ್ಬಂದಿಗಳ ಮೇಲೆ ಕಠಿಣವಾದಂತಹ ಕ್ರಮ ತೆಗೆದುಕೊಳ್ಬೇಕು. ಇವತ್ತು ಈ ಒಂದು ಬಡ ಕುಟುಂಬ ಈಗ ಹುಟ್ಟಿರ್ತಕ್ಕಂಥ ಮಗು ಮುಂದಿನ ಭವಿಷ್ಯ, ಆ ಒಂದು ಬಡ ಕುಟುಂಬಕ್ಕೆ ಇವತ್ತು ಯಾವುದೇ ಆಶ್ರಯ ಇಲ್ಲ. ಇವತ್ತು ಇಂಥ ಬಡ ಕುಟುಂಬಕ್ಕೆ ಇಂಥ ಒಂದು ಪರಿಸ್ಥಿತಿ ಬಂದಿರಬೇಕಾದ್ರೆ ಇವತ್ತು ಇಡೀ ಮಾನವ ಕುಲನೇ ಇದನ್ನ ಗಂಭೀರವಾಗಿ ಪರಿಗಣನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮ ಎದುರಿಗಿದೆ. ಈ ಔಷಧ ಏನು ಎಕ್ಸ್ಪೈರ್ ಆಗಿದೆ, ಆ ಎಕ್ಸ್ಪೈರ್ ಆದಂತಹ ಔಷಧವನ್ನು ಚಿಕಿತ್ಸೆ ಕೊಟ್ಟು ಇವತ್ತು ಕಿಡ್ನಿ ಹೋಗ್ತಕ್ಕಂಥದ್ದು, ಆಪರೇಷನ್ ಮಾಡ್ತಕ್ಕಂಥದ್ದು, ಪ್ರಾಣ ತೆಗೆದುಕೊಳ್ತಕ್ಕಂಥದ್ದು, ಇದಕ್ಕೆ ಕಾರಣ ಗೌಸ್ ಆಸ್ಪತ್ರೆ. ಐದನೆಯ ಕೊಲೆ ಅಂತಂತ ಹೇಳಿದ್ರೆ ಯಾವುದೇ ತಪ್ಪಿಲ್ಲ. ಇದು 5 ಜನನೂ ಕೂಡ ಇವತ್ತು ಮರಣ ಹೊಂದಿರತಕ್ಕಂಥದ್ದು ಅಲ್ಲಿರ್ತಕ್ಕಂತಹ ಔಷಧಿ ಎಕ್ಸ್ಪೈರ್ ಆಗಿರ್ತಕ್ಕಂಥ ಔಷಧಿಯನ್ನು ಕೊಟ್ಟಿರೋದಕ್ಕೆ ಇವತ್ತು ಇವರು ಸಾವಿಗೆ ಕಾರಣ ಅಂತಕ್ಕಂಥದ್ದು ಸ್ಪಷ್ಟ.
ಸರ್ಕಾರ ಏನ್ ಮಾಡ್ಬೇಕಂತ ಸರ್?
ಸರ್ಕಾರ ಇವತ್ತು ಇಂಥ ವೈದ್ಯರ ಮೇಲೆ ಇವತ್ತು ಕೊಲೆ ಪ್ರಕರಣ ದಾಖಲು ಮಾಡಬೇಕು, ಇಂಥವ್ರಿಗೆ ಗಡೀಪಾರು ಮಾಡಬೇಕು, ಇಂಥವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟರು ಕೂಡ ತಪ್ಪಾಗಲಾರದು.
ಜೊತೆ ಕುಟುಂಬಕ್ಕೆ ಸರ್, ಜೊತೆ ಜೊತೆ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ?
ಇಡೀ ಮಾನವ ಸಮಾಜ ಈ ಕುಟುಂಬಕ್ಕೆ ಕೂಡಲೇ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಸುಮಾರು 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇನೆ. ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ BZ Zameer Ahmed ಅವರು ಕೂಡ ಈ ಒಂದು ಪ್ರಕರಣವನ್ನು ಅತಿ ಸೂಕ್ಷ್ಮವಾಗಿ ಪರಿಗಣಿಸಿಕೊಂಡು ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯಿಂದ ತನಿಖೆ ಮಾಡಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.